ಎಲ್ಲರಿಗೂ ನಮಸ್ಕಾರ. ಯೂಸುಫ್ ಆದಿಲ್ ಖಾನ್ ಕತೆ ಕೇಳ್ತಾ ಇದ್ದೀರಾ, ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಕ- ಅನ್ಕೊಂಡಿದ್ದೀನಿ. ಆ? ಸಾವಿರದ ನಾನ್ನೂರ ತೊಂಬತ್ತೈದರ ವೇಳೆಗೆ ಯೂಸುಫನು ತನ್ನ ವಿರೋಧಿಗಳೆಲ್ಲ ಎಲ್ಲವನ್ನ ಅಡಗಿಸಿದ್ದನು. ಆಯ್ತಾ, ಎಲ್ಲಾರನ್ನೂ ಅಡಗಿಸಿದ್ದನು. ಉಳಿವಿಗಾಗಿ ಹೋರಾಟ ಮುಗಿದೆ ಎಲ್ಲ ಓದೋ ನಿನ್ನೆನೆ ಹೇಳಿದ್ದೀನಿ ಸಾರಿ. ಉಳಿವಿಗಾಗಿ ಹೋರಾಟ ಮುಗಿದಿತ್ತು. ಪ್ರತಿಯೊಂದು ವಿಜಯವು ಹೊಸ ಸಾಹಸ ಪ್ರಾರಂಭವಾಗಿತ್ತು. ರಾಜ್ಯ ವಿಸ್ತರಣೆ ಸಂಘಟನೆ ಇನ್ನೂ ಆಗಬೇಕಾಗಿತ್ತು. ಆ? ಆ, ಅದಕ್ಕೆ ಯೂಸುಫ್ ತೊಂಬತ್ತೈದನೇ ಇಸ್ವಿಯಿಂದ ಗಮನ ಕೊಟ್ಟ, ಫೋರ್ಟೀನ್ ನೈಂಟಿ ಫೈವ್ ಇಂದ ಗಮನ ಕೊಟ್ಟ. ಗುಲ್ಬರ್ಗ ಇದನ್ನೆಲ್ಲ ವಶಪಡಿಸ್ಕೋಬೇಕು ಅಂತ ರೆಡಿ ಮಾಡ್ಕೊಂಡ. ಗುಲ್ಬರ್ಗ, ಕಲ್ಯಾಣ, ಸಗರ ಅಲ್ಲಿ ಅದನ್ನ ಆಳ್ತಿದ್ದವನು ಗುಲ್ಬರ್ಗನಾಗ ದಸ್ತೂರ್ ದಿನಾರ್ ಒಬ್ಬ ಹಬಶಿ. ಸೊ ಅವನು ಏನ್ ಮಾಡ್ತಾನೆ, ಆ, ಅಹ್ಮದ್ ನಗರದ ನೆರವನ್ನ ಕೋರ್ತಾನೆ. ಕಾಸಿಮನಿಗೆ ದಸ್ತೂರನ ಹಂಚಿಕೆ ತಿಳಿಯಿತು. ಒಡನೆ ಅವನನ್ನು ಅಗಡಿ ಅಡಗಿಸಬೇಕೆಂದು ಯೂಸುಫನನ್ನು ಸಂಪರ್ಕಿಸಿದನು. ಯೂಸುಫನಿಗೂ ಅದೇ ಬೇಕಾಗಿತ್ತು. ಗುಲ್ಬರ್ಗದ ಬಳಿ ದಸ್ತೂರನನ್ನು ಸೋಲಿಸಿ ಸೆರೆ ಹಿಡಿದನು. ಇಲ್ಲಿ ಕಾಸಿಂ ಬರೀದ್ರ ಪರಸ್ಪರ ವೈರ ಅಡ್ಡಲಾಯಿತು. ದಸ್ತೂರಿನಿಗೆ ಜೀವ ಉಳಿಯಿತು, ಅವನ ಜಾಗೀರು ಉಳಿಯಿತು. ಅಲ್ಲಿಂದ ಮುಂದಕ್ಕೆ ಯೂಸುಫನಿಗೆ ವಿಧೇಯನಾಗಿರ್ಬೇಕು. ಇದಿಷ್ಟೆಲ್ಲ ನಾನು ನಿನ್ನೆ ಹೇಳಿದ್ದೆ. ಯೂಸುಫ್ ಆದಿಲ್ ಖಾನ್ಗೆ ಅವನು ವಿಧೇಯನಾಗಿರ್ಬೇಕಾಗಿತ್ತು. ವಿಧೇಯನಾಗಿದ್ದು ವಿ- ಯೂಸುಫ್ ಆದಿಲ್ ಖಾನನ ರಾಜ್ಯ ವಿಸ್ತರಣೆಗೆ ಸಹಾಯ ಮಾಡ್ದ ಅಂತ ಹೇಳ್ದ. ಆದರೆ ಯೂಸುಫ್ ಇನ್ನೊಂದು ಕ್ರಮ ಕೈಗೊಳ್ತಾನೆ. ಕಾಸಿಫನಿಗೆ ತಡೆಯಾಗಿ, ಕಾಸಿಂ ಬರೀದ್ಗಂತ ತಡೆಯಾಗಿ ಇನ್ನೊಂದು ಕ್ರಮ ಕೈಗೊಳ್ತಾನೆ. ಏನ್ ಮಾಡ್ತಾನೆ ಇವನು ನೋಡಿ, ಬಾಲ್ಯ ವಿವಾಹ ಹೆಂಗಿತ್ತು ಅಂದ್ರೆ, ತನ್ನ ಮೂರು ವರ್ಷದ ಮಗಳನ್ನ ಮಹಮ್ಮದ್ ಶಾ ಬನಿಯ ಬಹಮನಿಯ ಐದು ವರ್ಷದ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾನೆ ರೀ. ಬಾಲ್ಯ ವಿವಾಹ, ತೊಟ್ಲು ಮದುವೆ. ಯೂಸುಫ್ ಆದಿಲ್ ಖಾನ್ ಮಗಳಿಗೆ ಮೂರು ವರ್ಷ, ಬಹುಮನಿ ಸು ಸುಲ್ತಾನ ಇರ್ತಾನಲ್ಲ, ಕಡೆ ಸುಲ್ತಾನ, ಅವನ ಮಗನಿಗೆ ಐದು ವರ್ಷ. ಅವನು ಕೊಟ್ಟು ಮದುವೆ ಪ್ರಪೋಸಲ್ ಕೊಡ್ತಾನೆ. ಅವನಿಗೂ ಭಾಳ ಖುಷಿ ಆಗ್ಬಿಡುತ್ತೆ, ಸಂತೋಷವಾಗಿ ಒಪ್ಕೋತಾನೆ. ಯಾಕೆಂದ್ರೆ ಅವ್ನಿಗೆ ಯಾರ್ದಾರು ಸಪೋರ್ಟ್ ಬೇಕಾಗಿರುತ್ತೆ. ಬಹುಮನಿ ಸಾಮ್ರಾಜ್ಯ ಇನ್ನು ಉಳಿಬೇಕು ಉಳಿಬೇಕು ಅಂತ ಅವನ ಆಸೆ ಇರುತ್ತೆ. ಆಲ್ಮೋಸ್ಟ್ ಅದು ಹೊರಟೋಗಿರುತ್ತೆ. ಯಾವುದೋ ಒಂದು ಕನ್ಸಲ್ಲಿ ನಾನು ಈ ಕಾಸಿಂ ಬರೀದನ್ನ ಸೋಲಿಸಿ ಮತ್ತೆ ಬಹುಮನಿ ಸಾಮ್ರಾಜ್ಯ ಕೈಗೆತ್ಕೋತೀನಿ ಆ, ಗುಲ್ಬರ್ಗಾದಲ್ಲಿ, ಬೀದರಲ್ಲಿ ಅಂತ ಅವನ ಆಸೆ ಇರುತ್ತೆ. ಈತ ಕಡೆ ಯೂಸುಫ್ ಖಾನು, ಯೂಸುಫ್ ಆದಿಲ್ ಖಾನು ಬಿಜಾಪುರಿನ ಸಪೋರ್ಟ್ ಮಾಡ್ತಾ ಇದ್ದಾನೆ. ಮಗಳನ್ನ ಕೊಡ್ತೀನಿ ಬಾ ಅಂತ ಇದ್ದಾನೆ, ಬೀಗ್ರಾಗಣ ಬಾ ಅಂತ ಇದ್ದಾನೆ. ಬಿಡ್ತಾನೆ ಚಾನ್ಸ್? ಎಸ್ ಅಂತ ಒಪ್ಕೋತಾನೆ. ಆಯ್ತಾ, ಮಹಮ್ಮದ್ ಶಾನ್ ಇದಕ್ಕೆ ಸಂತೋಷವಾಗಿ ಒಪ್ಪಿದನು. ಮದುವೆ ಗುಲ್ಬರ್ಗಾದಲ್ಲಿ ನಡಿಬೇಕು ಅಂತಾಯ್ತು. ಆ ಯೂಸುಫ್ ಆದಿಲ್ ಖಾನ್ಗೂ ಮತ್ತು ಮಹಮ್ಮದ್ ಶಾ ಬಹಮನಿ ಇಬ್ಬರಿಗೂ ಈ ಮದುವೆಯಲ್ಲಿ ಆಸಕ್ತಿ ಇತ್ತು. ಆಯ್ತಾ, ಯಾಕೆಂದ್ರೆ ಇಬ್ಬರಿಗೂ ಅದರಿಂದ ಸಹಾಯ, ಒಬ್ರಿಗೊಬ್ರಿಗೆ ಸಹಾಯ ಆಗ್ತಾ ಇತ್ತು. ಆ, ಸುಲ್ತಾನನು ಕಾಸಿಮನ ಮುಷ್ಟಿಯಿಂದ ತಪ್ಪಿಸ್ಕೊಳ್ಳಬೇಕೆಂದು, ಬಹುಮನಿ ಸುಲ್ತಾನ ಕಾಸಿಂ ಬರೀದನ ಕಪಿ ಮುಷ್ಟಿಯಿಂದ ತಪ್ಪಿಸ್ಕೋಬೇಕು ಅಂತ ಕಾಯ್ತಾ ಇದ್ದ. ಅವನಿಗೆ ಯೂಸುಫನ ಸಹಾಯ ಬೇಕಾಗಿತ್ತು. ಆಯ್ತಾ, ಯೂಸುಫ್ ಆದಿಲ್ ಖಾನ್ಗೆ ಏನ್ ಬೇಕಾಯ್ತು? ದಸ್ತೂರ್ ದಿನಾರ್ ಕಡೆಯಿಂದ ಜಾಗೀರಾದ ಗುಲ್ಬರ್ಗಾವನ್ನು ವಿವಾಹದ ನಂತರ ಪಡಿಬೇಕಾಯ್ತು. ಈಗ ಮೊಹಮ್ಮದ್ ಶಾ ಬಹುಮನಿನ್ ಮದುವೆ ಆದ್ರೆ ಗುಲ್ಬರ್ಗಾನ ತನಗೆ ಕೊಟ್ಬಿಡ್ತಾನೆ, ಏನೋ ಕಾಣಿಕೆಯಾಗಿ ಕೊಡ್ತಾನೆ. ಮದುವೆ ಕಾಣಿಕೆಯಾಗಿ ಗುಲ್ಬರ್ಗ ನೀನು ಇಟ್ಕೊ ಅಂತ ಕೊಟ್ಬಿಡ್ತಾನೆ. ಆ ಉಡುಗೊರೆಯಾಗಿ ಬೇಕಿತ್ತು ದಸ್ತೂರ್ಗೆ. ಅದನ್ನ ಕಳ್ಕೊಳಕ್ ಇಚ್ಛಿಸದೆ ಅವನೇನ್ ಮಾಡ್ತಾನೆ, ನಿಜಾಮುಲ್ ಮುಲ್ಕ್ ಅದೇ ಅಹಮದ್ ನಗರದ ಸುಲ್ತಾನನಿಗೆ ಕೇಳ್ತಾನೆ. ಅಹಮದ್ ನಗರದ ಸುಲ್ತಾನ, ಆಯ್ತು ನಾನು ನಿನ್ ಕಡೆ ಇದ್ದೀನಿ, ನಿನ್ ಕಡೆ ನಾನು ಬಂದು ಫೈಟ್ ಮಾಡ್ತೀನಿ ಅಂತ. ಇದೆಲ್ಲ ಗಮನಿಸಿದಂತ ಯೂಸುಫ್ ಆದಿಲ್ ಖಾನ್ ಏನು ಮಾಡಕ್ಕೋಗಲ್ಲ, ಸುಮ್ಮನಿರ್ತಾನೆ. ಬರೀ ಮದುವೆ ಮಾಡ್ತಾನೆ, ಮದುವೆ ಮಾಡ್ಕೊಂಡು ಸುಮ್ಮನಿರ್ತಾನೆ. ಆ ಆದ್ರೆ ತಾನು ಈ ಪರಿಸ್ಥಿತಿಯನ್ನ ಯಥಾಸ್ಥಿತಿ ಮುಂದುವರೆಯಲು ಬಿಟ್ಟನು, ಉತ್ತಮ ಅವಕಾಶಕ್ಕಾಗಿ ಕಾಯ್ದನು. ಆದರೆ ಯೂಸುಫ್ ಆದಿಲ್ ಖಾನ್ ಬಹಳ ಕಾಲ ಕಾಯಬೇಕಾಗಿರ್ಲಿಲ್ಲ. ನಿಜಾಮ್ ಉಲ್ ಮುಲ್ಕನನ್ನ ತನ್ನ ಪಕ್ಷಕ್ಕೆ ಸೆಳೆದುಕೊಳ್ಳದ ಹೊರತು ಗುಲ್ಬರ್ಗವನ್ನು ಪಡೆಯುವ ಆಸೆ ಇಲ್ಲ ಎಂದು ಅವನಿಗೆ ಮನವರಿಕೆಯಾಯಿತು. ಅವನಿಗೇನನ್ಸುತ್ತೆ, ಈಗ ನಾನು ಇವನನ್ನ ಪಡ್ಕೊಳ್ದಲೆ ಗುಲ್ಬರ್ಗ ನನಗೆ ಸಿಗಲ್ಲ ಅಂತ ಗೊತ್ತಾಗೋಗುತ್ತೆ. ಆದ್ದರಿಂದ ಅವನು ಒಂದು ಕಾರ್ಯಯೋಜನೆಯನ್ನು ತಿಳಿಸಿ ಅಹ್ಮದನಿಗೆ ಪತ್ರ ಬರ್ದ. ಏನು, ಬಿಜಾಪುರದ ಆದಿಲ್ ಶಾಹಿಗಳಿಗೂ ನಿಜಾಂ ಶಾಹಿಗಳು ರಾಜ್ಯ ಪ್ರದೇಶಗಳನ್ನು ಹೆಚ್ಚಿಸುವ ಇರಾದೆ ಅದರಲ್ಲಿತ್ತು. ಅಹ್ಮದನೇನೋ ಅದನ್ನು ಒಪ್ಪುತ್ತಿದ್ದನು, ಆದರೆ ನಡ ನಡುಗವೆ ಅಡ್ಡಗಾಲಾಗಿದ್ದವನು ಕಾಸಿಂ ಬರೀದ್. ಇವನೇನೋ ಅಹ್ಮದ್ ನಗರದವ್ರನ್ನ ಒಪ್ಪಿಸ್ಕೋಬೋದಾಗಿತ್ತು, ಆದ್ರೆ ಬೀದರ್ ಶಾಹಿ ಇದ್ನಲ್ಲ ಅವನು ಒಪ್ತಾ ಇರ್ಲಿಲ್ಲ. ಆಯ್ತಾ, ಅವನೇ ಬರೀದ್, ಕಾಸಿಂ ಬರೀದ್, ಅದರಿಂದಾನೇ ಬೀದರ್ ಶಾಹಿ. ಆಯ್ತಾ, ಅವನು ಏನ್ ಮಾಡ್ತಾ ಇದ್ದ, ಈ ದಸ್ತೂರ್ ದಿನಾರನ್ನ ಯಾರು ಗುಲ್ಬರ್ಗದ ರಾಜ ಆಗಿದ್ನಲ್ಲ ಅವನನ್ನು ಬೆಂಬಲಿಸ್ತಾ ಇರ್ತಾನೆ. ಯೂಸುಫನು ತನ್ನ ಯೋಜನೆಯಂತೆ ಕಾರ್ಯೋನ್ಮುಖನಾದನು. ಈಗ ನಿಜಾಂ ಶಾಹಿಗಳು ಅವನ ಬೆಂಬಲಕ್ಕಿದ್ದರು. ಮೊದಲು ಕಾಸಿಂ ಮತ್ತು ಇತರ ಬೆಂಬಲಿಗರನ್ನ ನಿವಾರಿಸುವುದು ಅವನ ಉದ್ದೇಶವಾಗಿತ್ತು. ಈಗ ಅವನೇನ್ ಮಾಡ್ಬೇಕು, ಈಗ ಗುಲ್ಬರ್ಗ ತಾನು ತಗೊಳ್ಬೇಕು. ತಗೊಳ್ಬೇಕು ಅಂತಂದ್ರೆ ಅಹ್ಮದ್ ನಗರದವನು ಇವನಿಗೆ ಸಪೋರ್ಟ್ ಆಗಿದ್ದಾನೆ, ಬೀದರ್ನವನು ಗುಲ್ಬರ್ಗ ಕಡೆ ಸಪೋರ್ಟ್ ಆಗಿದ್ದಾನೆ. ಇವರಿಬ್ರು ಒಂದ್ ಕಡೆ, ಇವರಿಬ್ರು ಒಂದ್ ಕಡೆ. ಇವನೇನ್ ಮಾಡ್ತಾನೆ, ಈಗ ನನ್ನ ಕಡೆ ಇನ್ನೂ ಸ್ಟ್ರೆಂತ್ ಹೆಚ್ಚಿಸ್ಕೋಬೇಕು ಅಂತ ಯೂಸುಫ್ ಆದಿಲ್ ಖಾನು ಗೋವಾದವನ್ಗೆ ಹೇಳ್ತಾನೆ, ಐನುಲ್ ಮುಲ್ಕ್ ಅಂತ ಗೋವಾದವನು, ಐನುಲ್ ಮುಲ್ಕನ್ನ ನೀನ್ ಬಿಜಾಪುರಕ್ಕೆ ಬಂದ್ಬಿಡು ಅಂತಾನೆ. ಇವನು ಬಿಜಾಪುರಕ್ಕೆ ಬಂದ ತಕ್ಷಣ ಅವನನ್ನ ಅಲ್ಲಿ ಅದುಮ್ಕೊಂಡು ಬಿಜಾಪುರಕ್ಕೆ ತಂದ್, ಸಾರಿ, ಇವನು ಬಿಜಾಪುರಕ್ಕೆ ಬರ್ತಾನೆ ಗೋವಾದಿಂದ. ಬಂದ ತಕ್ಷಣ ಐನುಲ್ ಮುಲ್ಕ್ನ ಅಲ್ಲೆಲ್ಲ ಅದುಮ್ಕೋತಾನೆ, ತನ್ನ ಪ್ರತಿನಿಧಿನ ಗೋವಾಕ್ಕೆ ಕಳಿಸ್ತಾನೆ. ಆಯ್ತಾ, ಸಾವಿರದ ಐನೂರ ತೊಂಬತ್ತೆಂಟರ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಗೋವಾದಲ್ಲಿ ಇರ್ಸ್ತಾನೆ. ಆ ಗೋವಾದಲ್ಲಿ ಇರ್ಸಿದ ತಕ್ಷಣ ಗೋವಾ ಆದಿಲ್ ಶಾಹಿಗಳಿಗೆ ಸೇರ್ಕೊಂಡ್ಬಿಡುತ್ತೆ. ಒಂದೇ ಒಂದು ರಕ್ತದ ಹನಿ ಕೆಳಕ್ಕೆ ಬೀಳದೆ ಗೋವಾನ ಯೂಸುಫ್ ಆದಿಲ್ ಖಾನ್ ಗೆದ್ಕೊತಾನೆ. ನೋಡ್ರಿ, ಆ ಬಹಳ ಜಾಣತನದ ನಡೆಯಾದ ಇದರಲ್ಲಿ ಒಂದೇ ಒಂದು ಹನಿ ರಕ್ತ ಬೀಳದೆ ಗೋವಾ ಆದಿಲ್ ಶಾಹಿಗಳ ಹಸ್ತವಾಯಿತು. ಬಹುಮನಿ ವಶದಿಂದ ಗೋವಾ ಜಾರಿದಾಗ ಕಾಸಿಂ ಮಧ್ಯಪ್ರವೇಶ ಮಾಡಿರಲಿಲ್ಲ. ಆದರೆ ಗುಲ್ಬರ್ಗಾದ ವಿಚಾರ ಬೇರೆ ಆಗಿತ್ತು. ದಸ್ತೂರನ್ನು ತನ್ನ ಸಹಾಯವನ್ನು ಕೋರಿದಾಗ ಮೂರು ಸಾವಿರ ಸೈನ್ಯದ ತುಕಡಿಯೊಂದು ಕಾಸಿಂ ಕಡೆಯಿಂದ ಬಂದಿತು. ದಿನಾರ್ ಮತ್ತು ಬಾರೀದರ ಜಂಟಿ ಸೇನೆಯು ಭೀಮಾ ನದಿಯ ದಂಡೆ ಮೇಲೆ ಶಿಬಿರ ಹೂಡಿತು. ಸಾವಿರದ ಐನೂರರ ಪ್ರಾರಂಭದಲ್ಲಿ ಯೂಸುಫನು ದಿನಾರನ ಮೇಲೆ ಯುದ್ಧ ಮಾಡಿದನು. ಯೂಸ್ ದಿನಾರನ್ನು ಯುದ್ಧರಂಗದಲ್ಲಿ ಮಡಿದನು. ಗುಲ್ಬರ್ಗಾ, ಕಲ್ಯಾಣ ಮತ್ತು ಇತರ ಜಿಲ್ಲೆಗಳನ್ನು ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳುವುದು ಯೂಸುಫನಿಗೆ ನೀರು ಕುಡಿದಷ್ಟೇ ಸುಲಭ ಆಗೋಯ್ತು. ಇದ್ದುದಲ್ಲ ಅವನು ಸಾಯಿಸ್ಬಿಡ್ತಾನೆ. ಅವನು ಸಾಯಿಸ್ಬಿಟ್ಟ ತಕ್ಷಣ ಏನು ಗುಲ್ಬರ್ಗ, ಕಲ್ಯಾಣ ಎಲ್ಲ ತನಗೆ ಸೇರಿಸ್ಕೊಳ್ಳೋದಕ್ಕೆ ಈಸಿ ಆಗೋಗುತ್ತೆ. ದಿನಾರ ಜಾ ದಿನಾರನ ಜಾಗೀರು ಸೇರರು ಆದಿಲ್ ಶಾಹಿ ರಾಜ್ಯವು ಯೂಸುಫನ ಕೈ ಕೆಳಗೆ ಗರಿಷ್ಠ ಹಂತವನ್ನು ಮುಟ್ಟಿತು. ಗೋವಾ, ದಾಬೋಲು, ಗುಲ್ಬರ್ಗ ಸಹ್ಯಾದ್ರಿ ಪರ್ವತ ಶ್ರೇಣಿಯಿಂದ ಪೂರ್ವದವರೆಗೆ ವಿಸ್ತರಿಸಿತು. ಈಗ ಯೂಸುಫ್ ಇತರ ವಿಚಾರಗಳಿಗೆ ಗಮನ ಕೊಟ್ಟನು. ಏನಾಗೋಗುತ್ತೆ ನೋಡಿ, ರಾಜರುಗಳು ಯಾವುದೇ ರಾಜ ಆಗಲಿ, ಯಾವುದೇ ರಾಜ್ಯ ಆಗಲಿ, ಯಾವುದೇ ರಾಜ ಆಗಲಿ, any kingdom any king, first ತಾವು ಕಾಲು ನಿಂತು ಕಾಲೂರಿ ನಿಂತು ಬಡ್ದಾಡ್ತಾರೆ. ತಮ್ಮ ತಮ್ಮನ್ನು ತಾವು ಬೇರೆ ಬಿಡಿಸ್ಕೊಳ್ತಾರೆ. ತಮ್ಮನ್ನು ಯಾರು ಅಲಗಾಡ್ಸೋಕ್ಕಾಗಲ್ಲ ಅನ್ನೋ ಮೇಲೆ ತಮ್ಮ ಟೆರಿಟೋರಿ ಫಿಕ್ಸ್ ಮಾಡ್ತಾರೆ. ತಮ್ಮ ಟೆರಿಟೋರಿ ಫಿಕ್ಸ್ ಆದಮೇಲೆ ಅಕ್ಕಪಕ್ಕದ ರಾಜ್ಯ ಎಲ್ಲ ಕಬಳಿಸಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ರಾಜಕೀಯ ತಂತ್ರಗಳು, ಅದಕ್ಕೆ ಸಂಧಾನಗಳು, ಯುದ್ಧಗಳು ಎಲ್ಲ ನಡೆಯುತ್ತೆ. ಎಲ್ಲ ಆಗಿ ಅಕ್ಕಪಕ್ಕದವ್ರದ್ದೆಲ್ಲ ತಮಗೆ ಸೇರಿದ್ಮೇಲೆ ಇನ್ನೇನು ಕೆಲಸ ಇರಲ್ವಲ್ಲ. ತಾನು ಬೇರೆ ಬಿಟ್ಟಾಯ್ತು, ರಾಜ್ಯದ ಟೆರಿಟೋರಿ ಸಿಕ್ತು, ಅಕ್ಕಪಕ್ಕದವ್ರನ್ನೆಲ್ಲ ಸೇರಿಸಿ ನುಂಗಿ ನೀರು ಕುಡ್ದಾಯ್ತು. ನೆಕ್ಸ್ಟ್ ಏನು? ಧರ್ಮ ಪ್ರಚಾರ. ಇದು ಎಲ್ಲ ಧರ್ಮದವರು ಮಾಡಿರೋ ಅಂಥದ್ದು. ಕ್ರಿಶ್ಚಿಯನ್, ಮುಸ್ಲಿಂ, ಹಿಂದೂ ಅಂತ ಭೇದ ಭಾವ ಇಲ್ಲ. ಹಿಂದೂ, ಶೈವ, ವೈಷ್ಣವ ಅಂತೆಲ್ಲ ಭೇದ ಭಾವ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನ ಪ್ರಚಾರ ಮಾಡಿದವ್ರೆ. ಸೆಟ್ಲಾದ್ಮೇಲೆ ಇನ್ನೇನು ಮಾಡೋ ಕೆಲಸ ಇರಲ್ಲ. ಧರ್ಮ ಪ್ರಚಾರವೇ ಅತ್ಯಂತ ಪ್ರಮುಖ ಕಾರ್ಯ. ಇವನು ಹಂಗೆ ಮಾಡ್ದ. ಇವನೇನ್ ಮಾಡ್ದ? ದಿನಾರದ ಜಾಗೀರು ಸೇರಲು ಆದಿಲ್ ಶಾಹಿ ರಾಜ್ಯವು ಯೂಸುಫನ ಕೈಗಳಿಗೆ ಗರಿಷ್ಠ ಹಂತವನ್ನ ಮುಟ್ಟಿತು. ಏನು? ಬಿಜಾಪುರದ ಸೇರಿದಂತೆ, ಸುತ್ತಮುತ್ತಲು ಊರು ಸೇರಿದಂಗೆ ಗೋವಾ, ದಾಬೋಲು, ಗುಲ್ಬರ್ಗ, ಸಹ್ಯಾದ್ರಿ ಪರ್ವತ ಶ್ರೇಣಿಯಿಂದ ಪೂರ್ವದವರೆಗೆ, ಈಸ್ಟ್ ಕೋಸ್ಟ್ವರೆಗೂ ಬಿಜಾಪುರ ತಲುಪ್ಕೊಂಬಿಟ್ಟ ಇವನು. ಎಲ್ಲ ಬಿಜಾಪುರದ ಅಂಡ್ರಿಗೆ ಬಂದ್ಬಿಡ್ತು. ಈಗ ಯೂಸುಫನು ಇತರ ವಿಚಾರಗಳಿಗೆ ಗಮನ ಕೊಟ್ಟನು. ಶಿಯಾ ಪಂಥದ ಪ್ರಸಾರ ಮುಂದಿನ ಕ್ರಮ. ಅವನು ಶಿಯಾ ಮುಸ್ಲಿಮು, ಶಿಯಾ ಮುಸ್ಲಿಮನ್ನ ಅವನು ಪ್ರಚಾರ ಮಾಡಬೇಕು. ಸಾವಿರದ ಐನೂರ ಎರಡರಲ್ಲಿ ಒಂದು ಸಭೆ ಕರೀತಾನೆ, ಒಂದು ನೋಬಲ್ ಸಭೆ. ನೋಬಲ್ ಅಂದ್ರೆ ಎಲ್ಲ ಎಲೀಟ್ ಜನದ ಸಭೆ ಕರೀತಾನೆ. ಶಿಯಾ ಪಂಥದ ಎಲ್ಲ ದೊಡ್ಡ ದೊಡ್ಡವ್ರನ್ನ, ಗುರುಗಳನ್ನ ಎಲ್ಲರನ್ನ ಕರೀತಾನೆ. ಅವ್ರ ಅವರ ಸಲಹೆ ಕೇಳ್ತಾನೆ. ನೋಡಿ ಸರ್, ನಾನು ಹಿಂಗೆ ಶಿಯಾ ಪಂಥನ ಇಡೀ ದಕ್ಕನಲ್ಲಿ ಪ್ರಸಾರ ಮಾಡಬೇಕು ಅಂತ ಇದ್ದೀನಿ, ಏನು ಹೇಳ್ತೀರಾ ಅಂದಾಗ ಅವನು ಹೇಳ್ತಾನೆ, ನೋಡಿ ಈ ಟ ಅವಾಗ ಅವರೆಲ್ಲ ನೋಬೆಲ್ಸ್ ಹೇಳ್ತಾರೆ, ಈ ವಿಚಾರದಲ್ಲಿ ಅವಸರ ಮಾಡಬೇಡ, ನಿನ್ನ ಪರಮಶತ್ರು ಕಾಸಿಂ ಬರೀದ್ ಇನ್ನೂ ಬದುಕಿದ್ದಾನೆ, ಅವನು ಸುನ್ನಿ ಆಯ್ತಾ, ಸುಮ್ಮನೆ ನೀನೊಂದು ಘರ್ಷಣೆ ಮಾಡ್ಕಟ್ಟಂಗೆ ಆಗುತ್ತೆ, ನೀನ್ ಶಿಯಾ ಪಂಥ ಪ್ರಸಾರ ಮಾಡ್ತಿದ್ಯಾ ಅಂತ ಅವ್ನು ಸುನ್ನಿಗಳನ್ನ ಸೇರ್ಕೊಂಡು ಯುದ್ಧಕ್ಕೆ ಬರ್ತಾನೆ, ಯಾರಿಗೂ ನೆಮ್ಮದಿ ಇರಲ್ಲ, ಹಂಗಾಗಿ ತಕ್ಷಣಕ್ಕೆ ಬೇಡ. ಈಗ ಘರ್ಷಣೆಗೆ ಹೊಸದೊಂದು ನೆಪವನ್ನು ಅವನಿಗೆ ಕೊಟ್ಟಂತಾಗುತ್ತದೆ. ಅವನಿಗೆ ಅಂದ್ರೆ ಕಾಸಿಂ ಬರೀದನಿಗೆ ಕೊಟ್ಟಂತಾಗುತ್ತೆ. ಬಿದಿರೆಯಲ್ಲಿದ್ದ ಸುಲ್ತಾನನು ಸುನ್ನಿ, ಪ್ರಬಲನಾದ ಅಹ್ಮದ್ ನಿಜಾಮುಲ್ ಮುಲ್ಕನು ಸುನ್ನಿ. ಯಾರು? ಅಹ್ಮದ್ ನಗರದವನು ನಿಜಾಮುಲ್ ಮುಲ್ಕ್, ಅವನು ಸುನ್ನಿನೇ. ಬೀದರಲ್ಲಿರೋ ಕಾಸಿಂ ಬರೀದು ಸುನ್ನಿನೇ. ಸೊ ಇವನ್ ಬಿಜಾಪುರದಲ್ಲೇ ಗಣನೀಯ ಸಂಖ್ಯೆಯಲ್ಲಿ ಸುನ್ನಿ ಮುಸ್ಲಿಮ್ಸ್ ಇದ್ದಾರೆ. ಸೊ ಇವರೆಲ್ಲಾರನ್ನು ಎದುರಾಗ ಯಾಕೆ ಎದುರಾಕೋತ್ಯಾ, ದಯವಿಟ್ಟು ಈಗ ಸುಮ್ಮನಿದ್ಬಿಡು, ಏನು ಮಾತಾಡಬೇಡ ಅಂತ. ಯೂಸುಫನ ವಿವೇಕವು ನೊಬೆಲರ ಸೇ ಸಲಹೆಯನ್ನು ಒಪ್ಪಿಕೊಳ್ಳುವಂತೆ ಮಾಡಿತು. ತತ್ಕಾಲಕ್ಕೆ ಆ ವಿಚಾರವನ್ನು ಕೈಬಿಟ್ಟನು. ಬೇಗನೆಯೇ ಉದ್ದೇಶಿತ ಪರಿವರ್ತನೆಯನ್ನು ಜಾರಿಗೆ ತರಲು ನಿರ್ಧರಿಸಿದನು. ಏನಪ್ಪಾ ಅಂತಂದ್ರೆ, ಅಂದ್ರೆ ಈಗ ತಕ್ಷಣಕ್ಕೆ ಅವನೇನಂದ, ಆಯ್ತು ಸರ್, ಅವರೆಲ್ಲ ಸುನ್ನಿಗಳಿದ್ದಾರೆ, ನಮ್ಮ ಬಿಜಾಪುರದಲ್ಲೇ ಸಿಕ್ಕಾಪಟ್ಟೆ ಜನ ಸುನ್ನಿಗಳಿದ್ದಾರೆ, ಈಗ ನಾನು ಶಿಯಾಪ್ ಅಂತ ಫಾಲೋ ಮಾಡಿ ಅಂತ ಎಲ್ಲರಿಗೂ ಹೇಳೋದು, ಎಲ್ಲ ಪುನಃ ತಿರುಗಿ ಬೀಳೋದು, ಅಂತರ್ಘರ್ಷಣೆ ಆಗೋದು, ಸುಮ್ಮನೆ ಇವೆಲ್ಲ ತಲೆನೋವು ಬೇಡ, ಆಯ್ತು ಬಿಟ್ಬಿಡೋಣ ಈಗ ಅಂತ ಸುಮ್ಮನಿರ್ತಾನೆ. ಆದರೆ ಜಾಸ್ತಿ ದಿನ ಅವನ ಕೈಲಿ ಸುಮ್ಮನಿರಕ್ಕಾಗಲ್ಲ. ಇರಾನಿನಿಂದ ಬಂದ ಒಂದು ಸುದ್ದಿ ಅವನು ಮತ್ತೆ ಯೋಚಿಸುವಂತೆ ಮಾಡಿತು. ಏನು? ಅಲ್ಲಿ ಶಿಯಾದ ಸಫ್ದೀದರು ಅಧಿಕಾರಕ್ಕೆ ಬಂದಿದ್ದರು. ಯಾರು ಶಿಯಾ ಇದ್ರಲ್ಲ ಅವ್ರು ಅಧಿಕಾರಕ್ಕೆ ಬರ್ತಾರೆ ಇರಾನ್ನಲ್ಲಿ. ಆಗ ಸಾವಿರದ ಐನೂರ ಮೂರರಲ್ಲಿ ಯೂಸುಫ್ ಆದಿಲ್ ಖಾನ್ ಇರಾನ್ಗೆ ಹೋಗ್ತಾನೆ.
I repeat, ಇರಾನ್ಗೆ ಹೋಗ್ತಾನ್ರಿ ಇವನು, ಖುದ್ದು ಇರಾನ್ಗೆ ಹೋಗ್ತಾನೆ ಯೂಸುಫ್ ಆದಿಲ್ ಶಾ, ಯೂಸುಫ್ ಆದಿಲ್ ಖಾನ್, ಸಾರಿ ಶಾ ಅಂತ ಇವನು ಇಟ್ಕೊಳ್ಳಲ್ವಲ್ಲ, ಯೂಸುಫ್ ಆದಿಲ್ ಖಾನ್ ಇರಾನ್ಗೆ ಹೋಗ್ತಾನ್ರಿ. ಒಂದು ಫಾರಿನ್ ಟೂರ್ ಮಾಡ್ತಾನೆ ಇವನು. ಆ ಕಾಲ್ಗಡದಲ್ಲಿ ನಮ್ಮ ಇಲ್ಲಿ ಅವ್ರು ಯಾರು ಆ ಕಡೆಗೆ ಹೋಗಿರಲ್ಲ, ಇವ್ರಿಗೇನ್ ಕೆಲಸ ಹೋಗಿರಲ್ಲ, ಅಫ್ಕೋರ್ಸ್ ಎಲ್ಲ ಅಲ್ಲಿಂದ ಬಂದಿದ್ದವ್ರೆ. ಇವನು ಹೋಗ್ತಾನೆ ನೋಡ್ರಿ, ಸಾವಿರದ ಐನೂರ ಮೂರಲ್ಲಿ ಯೂಸುಫನೇ ಖುದ್ದು ಅಲ್ಲಿನ ಪ್ರಾರ್ಥನಾ ಸಭೆಗೆ ಹೋದನು. ಅಲ್ಲಿ ಹನ್ನೆರಡು ಇಮಾಮರನ್ನು ಉಲ್ಲೇಖಿಸುವ ಉಪದೇಶವನ್ನ ಹೇಳಲಾಯಿತು. ನಿರ್ದಿಷ್ಟವಾದ ಶಿಯಾ ಮಾದರಿ ಪ್ರಾರ್ಥನೆಯನ್ನ ಜಾರಿಗೊಳಿಸಲಾಯಿತು. ಸೊ ಅವ್ರೇನ್ ಮಾಡ್ತಾರೆ, ಎಲ್ಲ ಸೇರ್ಕೊಂಡು ಅಲ್ಲಿ ಶಿಯಾ, ಇರಾನ್ನಲ್ಲಿ ಶಿಯಾದವರು ಅಧಿಕಾರಕ್ಕೆ ಬಂದಾಗ, ಯಾರು ಸಬ್ಜೀದರು ಅಧಿಕಾರಕ್ಕೆ ಬಂದಾಗ ಅವರೆಲ್ಲ ಸೇರ್ಕೊಂಡು ತಮ್ಮದೇ ಆದಂಥ ಶಿಯಾ ಟೈಪ್ ಪ್ರೇಯರ್ ಒಂದು ಶುರು ಮಾಡ್ತಾರೆ. ಇವನು ಅದಕ್ಕೆಲ್ಲ ಹೋಗಿ ಬರ್ತಾನೆ. ಕಾಸಿಮನಿಗೆ ಅವನು ಕಾಯುತ್ತಿದ್ದ ಅವಕಾಶ ದೊರೆಯಿತು. ಇದನ್ನೆಲ್ಲ ನೋಡ್ತಿರ್ತಾನೆ ಕಾಸಿಂ ಬರೀದು ಬೀದರಲ್ಲಿ ಕೂತ್ಕೊಂಡು, ಬಿಜಾಪುರಲ್ಲಿ ಏನೇನ್ ನಡೀತಾ ಇದೆ, ಯೂಸುಫ್ ಆದಿಲ್ ಖಾನ್ ಏನೇನ್ ಮಾಡ್ತಾ ಇದ್ದಾನೆ ಅಂತ. ಯಾವಾಗ ಇವನು ಶಿಯಾ ಸಭೆಗೆ ಇರಾನ್ ತನಕ ಹೋದ, ಓಹೋ ಇದು ನೆಕ್ಸ್ಟು ಇಲ್ಲಿಗೆ ಬರುತ್ತೆ, ಶಿಯಾ ಪಂಥ ಪ್ರಸಾರ ಆಗೋದಕ್ಕೆ ಶುರು ಆಗುತ್ತೆ ಅಂತ ಗೊತ್ತಾಯ್ತಲ್ವಾ. ಕಾಸಿಮನಿಗೆ ಅವನು ಕಾಯುತ್ತಿದ್ದ ಅವಕಾಶ ದೊರೆಯಿತು. ಯೂಸುಫನ ವೈರಿಗಳ ಕಣ್ಣಿಗೆ ಸುನ್ನಿಯಿಂದ ಶಿಯಾಗೆ ಪರಿವರ್ತಿಕೊಳ್ಳೋದು ಧರ್ಮದ್ರೋಹವೆಂದು ಕಂಡಿತು. ಸುನ್ನಿ ಮುಸ್ಲಿಮಿಂದ ಶಿಯಾ ಮುಸ್ಲಿಂ ಕನ್ವರ್ಟ್ ಆಗದೆ ಧರ್ಮದ್ರೋಹ ಅಂತ ಅವ್ರಿಗೆ ಅನ್ಸೋದಕ್ಕೆ ಶುರುವಾಯಿತು. ರಾಜಕೀಯ ವಿದ್ವೇಷಗಳಿಗೆ ಹೊಸ ಆಯಾಮ ದೊರೆಯಿತು. ರಾಜಕೀಯ ದ್ವೇಷಗಳಿಗೆ ಹೊಸ ಆಯಾಮ, ಇನ್ನೊಂದು ಕಾರಣಗಳು ಸಿಕ್ತು. ಕಾಸಿಮನಿಗೆ ಸೇರಲು ತೀರಿಸಿಕೊಳ್ಳಲು ಇದು ಕೊನೆಯ ಅವಕಾಶವಾಗಿತ್ತು. ಬಿಜಾಪುರದ ಸುನ್ನಿ ನೋಬಲರು ಯೂಸುಫನ್ನ ತೊರೆಯುತ್ತಿದ್ದರು, ಅವನ ಕೆಲಸವನ್ನು ಹಗುರಗೊಳಿ. ಬಿಜಾಪುರದಲ್ಲೂ ಸುನ್ನಿಗಳಿದ್ರು, ಅದರಲ್ಲೂ ನೋಬಲ್ಸ್ ಇದ್ರು, ಅವರೆಲ್ಲ ಬಿಜಾಪುರ ಬಿಟ್ಟು ಹೋಗಕ್ಕೆ ಶುರು ಆದ್ರು. ಅವರನ್ನೆಲ್ಲ ಹಿಡಿದಿಟ್ಕೊಂಡೆ ಈ ಕಾಸಿಂ ಬರೀದ್ದು, ಆಯ್ತಾ. ಕೊನೆಗೆ ಅಹ್ಮದ್ ನಿಜಾಮ್ ಶಹಾ ಮತ್ತು ಕುಲಿ ಕುತುಬ್ ಶಹಾ ಸಹ ಅವನ ಸಹಾಯವನ್ನು ಕೋರಿದರು. ಅಹ್ಮದ್ ಏನೋ ಸುನ್ನಿಯಾಗಿದ್ದು ಸರಿ, ಆದರೆ ಅವನ ಪಕ್ಷಕ್ಕೆ ಸೇರದ. ವಿಚಿತ್ರ ಅಂದ್ರೆ ಕುಲಿ ಕುತುಬ್ ಶಾ ಶಿಯಾ ಆಗಿದ್ರು ಕಾಸಿಂ ಕಡೆ ಸೇರಲು ಒಪ್ಪಿದ್ದುದು. ಯಾಕೆಂದ್ರೆ ಧರ್ಮಕ್ಕಿಂತ ರಾಜಕೀಯ ಪ್ರಯೋಜನ ಅವನಿಗೆ ಹೆಚ್ಚು ತೂಕದ್ದಾಯಿತು. ಇದೇನಾಯ್ತು, ಯಾವಾಗ ಈ ಯೂಸುಫ್ ಆದಿಲ್ ಖಾನು ಬಿಜಾಪುರಿಂದ ಇರಾನ್ಗೆ ಹೋದ ಶಿಯಾ ಸಭೆಯಲ್ಲಿ ಪಾಲ್ಗೊಳ್ಳಕ್ಕೆ, ಕಾಸಿಂ ಬರೀದ್ ಏನ್ ಮಾಡ್ದ, ಸುನ್ನಿಗಳನ್ನೆಲ್ಲ ಒಂದು ಮಾಡಕ್ ಶುರು ಮಾಡ್ದ. ಬೀ ಬೀದರಲ್ಲಿದ್ದ ಸುನ್ನಿಗಳು ಏನಿವೆ ಕಾಸಿಂ ಬರೀದ್ ಹಿಂದೆನೇ ಇದ್ರು. ಬಿಜಾಪುರದಲ್ಲಿದ್ದಂಥ ಸುನ್ನಿಗಳು ಬೀದರ್ ಕಾಸಿಂ ಬರೀದ್ ಹಿಂದೆ ಬಂದ್ರು. ಅಹ್ಮದ್ ನಗರದ ನಿಜಾಮ್ ಆದಿಲ್ ನಿಜಾಮ್ ಶಾಹಿ ಇದ್ನಲ್ಲ, ಹಾ ನಿಜಾಮ್ ಶಾಹಿ ಇದ್ನಲ್ಲ, ಅವನು ಅವನು ಅಫ್ಕೋರ್ಸ್ ಸುನ್ನಿ, ಅಹ್ಮದ್ ನಗರ್ ಸಪೋರ್ಟು ಬೀದರ್ಗೆ ಸಿಕ್ತು. ಆದ್ರೆ ಈ ನಮ್ಮ ಗೋಲ್ಕೊಂಡದವನಿದ್ನಲ್ಲ ಕುಲಿ ಕುತುಬ್ ಶಾ, ಕುತುಬ್ ಶಾಹಿ, ಅವನು ಅವನ ಕಡೆಗೆ ಸಪೋರ್ಟ್ ಮಾಡ್ತಾನೆ. ಈ ಒಂದು ಹೀಸ್ ಎ ಶಿಯಾ ಮುಸ್ಲಿಂ, ಯಾರು ಗೋಲ್ಕೊಂಡ ಮುಸ್ಲಿಂ ಇರ್ತಾನಲ್ಲ ರಾಜ, ಅವನು ಶಿಯಾ ಮುಸ್ಲಿಂ ಆಗಿದ್ರೂನು ಈ ಸುನ್ನಿ ಮುಸ್ಲಿಂಗೆ ಸಪೋರ್ಟ್ ಮಾಡ್ತಾನೆ. ಯಾಕೆಂದ್ರೆ ಅವನಿಗೆ ರಾಜಕೀಯ ಕಾರಣಗಳಿರುತ್ತೆ. ಯೂಸುಫ್ ಆದಿಲ್ ಖಾನ್ ಬೆಳೆಯೋದು ಅವನಿಗೂ ಇಷ್ಟ ಇರಲ್ಲ. ಸೊ ಹಂಗಾಗಿ ಇವರೆಲ್ಲರೂ ಒಂದ್ ಕಡೆ ಸೇರ್ಕೊಂಡ್ಬಿಡ್ತಾರೆ. ಇವರೆಲ್ಲರೂ ಒಂದ್ ಕಡೆ, ಯೂಸುಫ್ ಆದಿಲ್ ಖಾನ್ ಒಂದ್ ಕಡೆ, ಆಯ್ತಾ.
ಈ ಸಂದರ್ಭದಲ್ಲಿ ಬಿರಾರಿನ ಇಮಾದುಲ್ ಮುಲ್ಕ್ ಯೂಸುಫನ ಸಹಾಯಕ್ಕೆ ಬಂದನು. ಬಿರಾರ್ ಅಂತ ಮಧ್ಯಪ್ರದೇಶ ಹತ್ರ ಇದೆ. ಆ ಬಿರಾರ್ ಶಾಹಿ ಅಂತ ಅವರೊಬ್ರು, ಈ ಐದು ಜನ ಶಾಹಿ ಸುಲ್ತಾನರಲ್ಲಿ ಬಿರಾರ್ ಶಾಹಿ ಒಬ್ರು. ಈ ಬಿರಾರ್ ಶಾಹಿ ಒಬ್ಬ ಮಾತ್ರ ಯೂಸುಫ್ ಆದಿಲ್ ಖಾನ್ ಸಹಾಯಕ್ಕೆ ಬರ್ತಾನೆ. ಅವನ್ ಬಂದ್ ಹೇಳ್ತಾನೆ, ಗುರು ನೋಡು, ನೀನ್ ಇರಾನ್ಗೆ ಹೋಗಿದ್ದೆ ಹೋಗಿದ್ದು ಇವರೆಲ್ಲ ಒಂದಾಗ್ಬಿಟ್ಟವ್ರೆ, ಬೇಡ ಇದು ಜಾಸ್ತಿ ಚೇಷ್ಟೆ ಮಾಡಬೇಡ, ಶಿಯಾ ಸುನ್ನಿ ತರಬೇಡ, ಈಗ ಈ ಇಶ್ಯೂನೇ ತರಬೇಡ ಅಂತ ಹೇಳಿ ಅವನನ್ನು ಒಪ್ಪಿಸ್ತಾನೆ. ಸದ್ಯಕ್ಕೆ ಕೈ ಬಿಟ್ಬಿಡಿದ್ನ ಅಂತ. ಆಯ್ತಾ, ಸದ್ಯಕ್ಕೆ ಧಾರ್ಮಿಕ ಸುಧಾರಣೆಯನ್ನು ಕೈ ಬಿಡಲು ಯೂಸುಫ್ ಆದಿಲ್ ಖಾನನನ್ನ ಒಪ್ಪಿಸಿದನು. ಆಮೇಲೆ ಕಾಸಿಮನ ಒಕ್ಕೂಟಕ್ಕೆ ಸೇರಿದವರ ಮೇಲೆ ಕಣ್ಣು ಹಾಯಿಸಿದನು, ಯಾರ್ಯಾರಿದ್ದಾರೆ ಅಂತ. ಆಯ್ತಾ, ಏಕೆಂದರೆ ಬರೀದ್ನೇನಾದರೂ ಯೂಸುಫನನ್ನ ಸೋಲಿಸಿದ್ದರೆ ಆಮೇಲೆ ಅಹ್ಮದ್ನಗರವಾಗಲಿ ಗೋಲ್ಕೊಂಡವಾಗಲಿ ಬಹುಕಾಲ ಕ್ಷೇಮವಾಗಿ ಉಳಿಯಲಾರವು. ಒಂದೊಮ್ಮೆ ಇವರೆಲ್ಲರ ಸಪೋರ್ಟ್ ತಗೊಂಡು ಕಾಸಿಂ ಬರೀದ್ ಏನಾದ್ರೂ ಯೂಸುಫ್ ಆದಿಲ್ ಖಾನ್ ಬಿಜಾಪುರದ ರಾಜನನ್ನ ಸೋಲಿಸಿದ್ದೇ ಆದಲ್ಲಿ ಅದೇ ಕಾಸಿಂ ಬರೀದ್ ಖಾನ್ ಕಾಸಿಂ ಬರೀದ್ ತನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಅವ್ರನ್ನೆಲ್ಲ ಆ ಪೋಸ್ಟ್ನ ತಗೊಂಡ್ಬಿಡ್ತಾ ಇದ್ದ. ಅಹ್ಮದ್ ನಗರನು ನಾಶ ಮಾಡ್ಬಿಡ್ತಾ ಇದ್ದ, ಕುಲಿ ಕುತುಬ್ ಶಾನು ನಾಶ ಮಾಡ್ಬಿಡ್ತಾ ಇದ್ದ ಅಂತ ಗೊತ್ತಿರುತ್ತೆ ಅವನಿಗೆ. ಆಯ್ತಾ, ಬರೀದರ ಉದ್ಘಟ ಉದ್ಘಾಟನೆಗೆ ಇದ್ದ ಪರಿಣಾಮ ತಡೆ ಯೂಸುಫ ಮಾತ್ರ. ಸುನ್ನಿ ಪ್ರಸರಣ ಎನ್ನುವುದು ಒಂದು ಮುಸುಕು, ವಾಸ್ತವವಾಗಿ ಇಡೀ ದಕ್ಕನನ್ನ ವಶಪಡಿಸ್ಕೋಬೇಕು ಅಂತ ಅವನ ಆಸೆ. ಸುನ್ನಿ ಪಂಥವನ್ನ ಬಿಜಾಪುರದಲ್ಲಿ ಉಳಿಸಿದ್ದರಿಂದ ಅವನ ಮೇಲೆ ಏರಿ ಹೋಗಲು ಕಾರಣವೇನೂ ಇರಲಿಲ್ಲ. ಈ ವ್ಯೂಹವು ಯಶಸ್ವಿಯಾಯಿತು, ಗಂಡಾಂತರ ತಪ್ಪಿತು, ಒಕ್ಕೂಟ ಚದುರಿತು, ಯೂಸುಫನಿಗೆ ಸಂತೋಷವಾಯಿತು. ಇದೇನಂತಂದ್ರೆ ಕಾಸಿಂ ಬರೀದ್ಗೆ ಬಹುಮನಿ ಸುಲ್ತಾನ್ಸ್ ತರ ಅಥವಾ ತುಗ್ಲಕ್ಸ್ಗಳ ತರ ಅಥವಾ ಖಿಲ್ಜಿಗಳ ತರ ಇಡೀ ದಕ್ಕನ್ ಮೇಲೆ ಕಂಟ್ರೋಲ್ ತಗೋಬೇಕು ಅಂತ ಆಸೆ ಇತ್ತು. ಇವ್ರನ್ನೆಲ್ಲ ಒಂದ್ ಕಡೆಯಿಂದ ನುಂಗಿ ನೀರು ಕುಡಿದು ಬಿಡೋಣ, ನಾನು ಇಡೀ ದಕ್ಕನ್ ಮೇಲೆ ಕಂಟ್ರೋಲ್ ತಗೊಂಡ್ಬಿಡೋಣ ಅಂತ ಇವನಿಗೆ ಆಸೆ. ಅಲ್ಲಿ ವಿಜಯನಗರದವ್ರು ಇದ್ರು, ಅದು ಬೇರೆ ಪ್ರಶ್ನೆ. ಆಸೆ ಆಸೆ ಪಡಕ್ಕೇನು ಆಸೆ ಇವನಿಗೆ. ಸುಮ್ಮನೆ ಸುನ್ನಿ ಶಿಯಾ ಅನ್ನೋದು ಸುಮ್ಮನೆ, ಅವನು ಒಳಗಡೆ ಅಜೆಂಡಾ ಇದ್ದಿದ್ದು ಇವರೆಲ್ಲರ ಮೇಲೂ ಕಂಟ್ರೋಲ್ ತಗೋಬೇಕು ಅಂತ. ಯಾವಾಗ ಬಿರಾರ್ ಶಾಹಿಯವನು ಐನುಲ್ ಮುಲ್ಕ್ ಬಂದು ಯೂಸುಫ್ ಆದಿಲ್ ಖಾನ್ಗೆ ಇವೆಲ್ಲ ಹೇಳ್ಕೊಡ್ತಾನೆ, ಇವನ್ ಕೈ ಬಿಟ್ಬಿಡ್ತಾನೆ. ಶಿಯಾ ಸುನ್ನಿ ನೋನೋ, ಯಾವ್ದು ಶಿಯಾನೂ ಇಲ್ಲ ಸುನ್ನಿನೂ ಇಲ್ಲ, ನೀವು ಯಾವ್ಯಾವ ಯಾವ್ಯಾವ ಧರ್ಮ ಬೇಕಾದ್ರೂ ಫಾಲೋ ಮಾಡ್ಕೊಳ್ಳಿ, ನಾನು ಮಾತ್ರ ಇದಕ್ಕೆ ಕೈ ಹಾಕಲ್ಲ ಅಂತ ಸೈಲೆಂಟ್ ಆಗ್ಬಿಡ್ತಾನೋ. ಎಲ್ಲ ಸೈಲೆಂಟ್ ಆಗ ಎಲ್ಲ ವಾಪಸ್ ವಾಪಸ್ ಹೊಟ್ಟೋಗ್ತಾರೆ. ಎಲ್ಲ ಜಮಾ ಮಾ ಜಮಾವಣೆಯಾಗಿ ಯುದ್ಧ ಮಾಡಕ್ ರೆಡಿ ಆಗಿರ್ತಾರಲ್ಲ, ಎಲ್ಲ ವಾಪಸ್ ಹೊಟ್ಟೋಗ್ತಾರೆ. ಸೊ ಗಂಡಾಂತರ ತಪ್ಪಿತು, ಎಲ್ಲರ ಜೀವ ಉಳಿಯಿತು, ವ್ಯೂಹವು ಯಶಸ್ವಿಯಾಯಿತು, ಒಕ್ಕೂಟವು ಚದುರಿತು, ಯೂಸುಫನಿಗೆ ಸಂತೋಷವಾಯಿತು. ಹಿಂಗೆಲ್ಲ ನಡೆಯುತ್ತೆ. ಹಿಂಗೆಲ್ಲ ನಡೆದಾಗ ಸಾವಿರದ ಐನೂರ ನಾಲ್ಕರಲ್ಲಿ ಸಹಜವಾಗಿ ಸಹಜವಾದ ರೋಗದಿಂದ ಕಾಸಿಂ ಬರೀದ್ ಸತ್ತೋಗ್ತಾನೆ. ಬೀದರ್ನ ಆಳ್ತಾ ಇದ್ದಂಥ ಕಾಸಿಂ ಬರೀದ್, ಬರೀದ್ ಶಾಹಿಯ ಮೊದಲ ರಾಜ ಸತ್ತೋಗ್ತಾನೆ. ಅವನ ಮಗ ಅಮೀರ್ ಬರೀದ್ ಅನ್ನೋನ್ ಬರ್ತಾನೆ, ಎರಡನೇ ರಾಜ. ಅವನ ಮಗ ಅಮೀರ್ ಬರೀದ್ ಬರ್ತಾನೆ. ಅವನ ತಂದೆಗಿಂತ ದುಷ್ಟ ಅವನು ಅಮೀರ್ ಬರೀದ್.
ತನ್ನ ತಂದೆಗಿಂತಲೂ ದುಷ್ಟನಾದ ಇವನು ತನ್ನ ದುಷ್ಟ ಹಂಚಿಕೆಗಳಿಗಾಗಿ ತಂದೆಗಿಂತಲೂ ಹೆಚ್ಚು ಅಪಾಯಕಾರಿ ಎನ್ನಿಸಿದನು. ಬೀದರಿನಲ್ಲಿ ಪ್ರಧಾನಮಂತ್ರಿಯ ಬದಲಾವಣೆಯಾದದ್ದು ಯೂಸುಫನಿಗೆ ಮತ ಪರಿವರ್ತನೆಯ ತನ್ನ ಕಾರ್ಯವನ್ನು ಮತ್ತೆ ಕೈಗೆತ್ತಿಕೊಳ್ಳಲು ಇನ್ನೊಂದು ಅವಕಾಶವನ್ನ ಕೈಕೊಟ್ಟಿತು. ಆದರೆ ಈಗ ತನ್ನ ಪಂಥವನ್ನು ಅಂಗೀಕರಿಸಬೇಕೆಂದು ಅವನು ಯಾರನ್ನೂ ಒತ್ತಾಯಿಸಲಿಲ್ಲ. ಅಷ್ಟರ ಮಟ್ಟಿಗೆ ಜಾಗರೂಕನಾಗಿದ್ದನು. ಸುನ್ನಿಗಳಿಗೆ ಯಾವ ತೊಂದರೆಯೂ ಆಗದಂತೆ ಅವರಿಗೆ ಧಾರಾಳವಾದ ಸೌಲಭ್ಯ ಸವಲತ್ತುಗಳನ್ನು ನೀಡಿದನು. ಸಂಪೂರ್ಣವಾಗಿ ಧಾರ್ಮಿಕ ಸ್ವಾತಂತ್ರ್ಯವನ್ನು ಪ್ರಜೆಗಳಿಗೆ ನೀಡಿದನು. ಆಯ್ತಾ? ಈ ನೀತಿಯು ಎಲ್ಲರನ್ನ ತೃಪ್ತಿಪಡಿಸಿತು. ಯೂಸುಫನಿಗೂ ಆತ್ಮತೃಪ್ತಿ ಆಯಿತು. ನೋಬಲರು ತಮ್ಮ ತಮ್ಮ ಜಾಗೀರುಗಳನ್ನು ಬೇರೆ ಕಡೆ ಸುನ್ನಿ ಪದ್ಧತಿಯನ್ನೇ ಅನುಭ ಇವನೇನ್ ಮಾಡ್ದಾಗುತ್ತೇನ್ರಿ? ಕಾಸಿಂ ಬರೀದ್ ಸತ್ತ ಸಾವಿರದ ಐನೂರ ಐದರಲ್ಲಿ, ಆಯ್ತಾ? ಸಾವಿರದ ಐನೂರ ನಾಲ್ಕರಲ್ಲಿ ಸತ್ತ. ಕಾಸಿಂ ಬರೀದ್ ಸತ್ ಮೇಲೆ ಅವನ ಮಗ ಅಬ್ದುಲ್ ಬರೀದ್ ಬಂದಲ್ಲ, ಸಾರಿ, ಅವನ ಮಗ ಅಮೀರ್ ಬರೀದ್, ಅವ್ನ್ ಕಾಸಿಂ ಬರೀದ್ಗಿಂತ ದುಷ್ಟ, ತಂದೆಗಿಂತ ಜಾಸ್ತಿ ದುಷ್ಟ. ಸರಿ, ಇವನೇನ್ ಮಾಡ್ಬಿಡ್ತಾನೆ ಸ ಯೂಸುಫ್ ಆದಿಲ್ ಖಾನ್, ಯಾಕೆ ಬೇಕು ರಿಸ್ಕ್ ಅಂದ್ಬಿಟ್ಟು ಶಿಯಾ ಸುನ್ನಿ ಎಲ್ಲ ಒಂದೇ, ಅವ್ರವ್ರದ್ದು ಅವ್ರವ್ರು ಯಾವ ಯಾರು ಯಾವ ಧರ್ಮ ಬೇಕಾದ್ರೂ ತಗೊಳ್ಳಿ ಅಂತೇಳಿ ಸುನ್ನಿಗಳಿಗೆ ಬೇಕಾದಷ್ಟು ದುಡ್ಡು ಕೊಡ್ತಾನೆ, ಫಂಡ್ ಕೊಡ್ತಾನೆ, ಪ್ರಾಜೆಕ್ಟ್ಸ್ ಹಾಕಿ ಕೊಡ್ತಾನೆ, ಏನ್ ಬೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಏನ್ ಎಲ್ಲ ಸಪೋರ್ಟ್ ಮಾಡ್ಬಿಡ್ತಾನೆ. ಎಲ್ಲ ಸಪೋರ್ಟ್ ಮಾಡಿದಾಗ ಎಲ್ಲರಿಗೂ ತೃಪ್ತಿ ಪಡಿಸ್ಬಿಡ್ತಾನೆ, ಎಲ್ರಿಗೂ ತೃಪ್ತಿ ಆಗೋಗುತ್ತೆ. ಆಯ್ತಾ? ಈ ಒಂದು Shia nobles and Sunni nobles ಏನಿರ್ತಾರೆ, ಎಲಿಟ್ ಜನ, ಅವರು ತೃಪ್ತಿ ಆಗೋಗಿರ್ತಾರೆ. ಸೊ ಎಲ್ಲ ತೃಪ್ತಿ ಆಗೋದಾಗ ಏನಾಗುತ್ತೆ? ಯುದ್ಧದ ಕಾರು ಮೋಡ ಸರಿದು ಹೋಗುತ್ತೆ. ಯೂಸುಫ್ ಆದಿಲ್ ಖಾನ್ ತನ್ನ ವಿವೇಚನೆಯಿಂದ ಇದನ್ನ ಯುದ್ಧವನ್ನ ಸಡಿಲಿಸ್ತಾನೆ. ಅರ್ಥ ಆಯ್ತೇನ್ರಿ? ಸಿ ಯುದ್ಧ ಸಿ ಒಂದು ರಾಜ್ಯ ನಡೆಸಬೇಕು ಅಂತಂದ್ರೆ ಹೇಗೆ ಹೇಗೆಲ್ಲ ಯುದ್ಧಗಳನ್ನ ಮಾಡದೇನೆ ಗೆಲ್ಬೇಕು ಅಂತ. ಯುದ್ಧ ಮಾಡೋದು ಎಲ್ರಿಗೂ ಗೊತ್ತು. ಯುದ್ಧ ಮಾಡದೆ ಬರೀ ರಾಜಕಾರಣ ಮಾಡ್ಕೊಂಡ್ರೆ ಹೇಗೆ ರಾಜ್ಯಗಳನ್ನ ಗೆಲ್ಬೇಕು ಅಂತ ಯೂಸುಫ್ ಆದಿಲ್ ಖಾನ್ ತೋರಿಸ್ಕೊಡ್ತಾನೆ. ಈ ಯೂಸುಫ್ ಆದಿಲ್ ಖಾನ್ ಈ ರಾಜ ಆಡಳಿತ ಮಾಡ್ತಿದ್ದಾಗ್ಲೇನೆ ಪೋರ್ಚುಗೀಸರು ಸಾವಿರದ ನಾನ್ನೂರ ತೊಂಬತ್ತೆರಡರ ಜುಲೈ ತಿಂಗಳಲ್ಲಿ ಪೋರ್ಚುಗೀಸರು ಎಂಟ್ರಿ ಕೊಡ್ತಾರೆ ಭಾರತಕ್ಕೆ. ಏನೇನಾಗತ್ತೆ ನಾಳೆಯಿಂದ ಹೇಳೋಣ.